ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಇತ್ತ ಕಾರೊಂದು ಬಂದು ನಿಂತಿದ್ದು ಯಾವುದೋ ಊರಿನ ಈಚೆ ಇರುವ ನಿರ್ಜನ ಪ್ರದೇಶದಲ್ಲಿ. ಕಾರಿಳಿದವನು ಕಾರ್ ಡೋರ್ ತೆರೆದ. ಕಾರ್ನಿಂದ ಇಳಿಯುವ ಹುಡುಗಿ ವಿರಾಜ್ ಎಲ್ಲಿ ಎಂದು ಕೇಳಿದ್ಲು. ಬಾ ನೈರಾ, ಒಳಗಡೆ ಇದ್ದಾನೆ ಎಂದವನು ಅವಳ ಕೈ ಹಿಡಿದು ಅಲ್ಲೇ ಇದ್ದ ಒಂಟಿ ಮನೆಗೆ ಕರೆದೊಯ್ದ. ಒಳಗಡೆ ಬಂದವಳು ವಿರಾಜ್ ಎಂದು ಲಂಕಾಧಿಪತಿಯನ್ನು ಹುಡುಕುವಾಗ ಮನೆ ಒಳಗೆ ಬಂದು ಬಾಗಿಲಾಕುವ ವ್ಯಕ್ತಿ ನೈರಾ, ವಿರಾಜ್ ಇಲ್ಲಿಲ್ಲ ಎಂದಿದ್ದ. ಅವನ ಕಡೆ ನೋಡ್ತಾ ವಾಟ್ ಎಂದು ಅಚ್ಚರಿ ಪಟ್ಟವಳು ಮತ್ತೆ ಸುಳ್ಳು ಹೇಳಿ ಯಾಕೆ ಕರ್ಕೊಂಡು ಬಂದೆ ಇಲ್ಲಿಗೆ ನನ್ನ ರಜತ್ ಎಂದು ಕೇಳಿದ್ಲು. ಅವಳ ಆ ಪ್ರಶ್ನೆಗೆ ತಾಳ್ಮೆಯಿಂದ ಅವಳ ಬಳಿಗೆ ನಡೆದು ಬರುವವನು ನೈರಾ, ನನಗೆ ಬೇರೆ ದಾರಿ ಇರಲಿಲ್ಲ, I am sorry ಎಂದ. ಅಂದರೆ ಇದೆಲ್ಲ ಪ್ರೀ ಪ್ಲಾನ್ ಅಂತಾಯಿತು. ಯಾಕೆ ಹೀಗೆ ಮಾಡಿದ್ದು ನೀನು ರಜತ್? ಅಲ್ಲಿ ಶೋ ಇನ್ನೇನು ಶುರುವಾಗುತ್ತೆ, ನಾನಿನ್ನೂ ಇಲ್ಲೇ ಇದ್ದೀನಿ. ಈ ಶೋ ತುಂಬ ಇಂಪಾರ್ಟೆಂಟ್. ವಿರಾಜ್ ಈ ಶೋನಲ್ಲಿ ಯಾವುದೇ ಕಾರಣಕ್ಕೂ ಸೋಲು ಹಾಗಿಲ್ಲ. ಅವನಿಗೀಗಾಗಲೇ ಜೀವ ಎಲ್ಲಿಂದ ವಾಕೌಟ್ ಆಗಿದ್ದಾನೆ. ಈ ಸಲ ಅವನಿಗೆ ಅವಮಾನ ಆಗಬಾರ್ದು ಅಂತ ಹೇಳಿ ನನ್ನ ಈ ಶೋಗೆ ಹೋಗು ಅಂದಿದ್ದು ನೀನೇ ಅಲ್ವಾ? ಈಗ ಶೋ ಟೈಮ್ಗೆ ಸರಿಯಾಗಿ ಯಾಕೆ ಕರ್ಕೊಂಡು ಬಂದಿದ್ಯಾ ಇಲ್ಲಿಗೆ ಎಂದು ಕೇಳಿದ್ಲು. ಅವಳ ಪ್ರಶ್ನೆಗಳಿಗೆ ತುಸು ನಕ್ಕು ಅವಳ ತೋಳು ಬಳಸಿದವನು, ಹೌದು, ನಾನೇ ನಿನ್ನ ಈ ಶೋಗೆ ಹೋಗು ಅಂತ ಹೇಳಿದ್ದು ನಿಜ. ಆದರೆ ಈ ಶೋನಲ್ಲಿ ನೀನು ಪಾರ್ಟಿಸಿಪೇಟ್ ಮಾಡೋದಕ್ಕಿಂತ ಬೇರೆಯವರು ಪಾರ್ಟಿಸಿಪೇಟ್ ಮಾಡೋದೇ ಸರಿ ಅನ್ನಿಸ್ತು. ಈಗ ನಿನ್ನ ಇಲ್ಲಿಗೆ ಕರ್ಕೊಂಡು ಬಂದಿರೋದು ಎಂದ. ಆ ಮಾತಿಗೆ ನೈರಾಗೆ ಹೆಚ್ಚೇ ಕೋಪ ಬಂತು. What are you mad? ನಿಂಗೇನಾದರೂ ಲೂಸಾ? ಇಷ್ಟು ಒಳ್ಳೆ ಶೋನ ಮಿಸ್ ಮಾಡ್ಕೊ ಅಂತಿದ್ಯಾ? ಇಂಪಾಸಿಬಲ್ ಎಂದವಳೆ ಅಲ್ಲಿಂದ ಹೋಗಬೇಕು. ಅವಳ ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡವನು, ನೈರಾ, ಟ್ರೈ ಟು ಅಂಡರ್ಸ್ಟ್ಯಾಂಡ್, ಈ ಶೋನಲ್ಲಿ ನೀನು ಪಾರ್ಟಿಸಿಪೇಟ್ ಮಾಡೋದು ಸರಿ ಇಲ್ಲ ಎಂದ. ಅವಳಿಗೆ ಏನೊಂದು ಅರ್ಥ ಆಗಲಿಲ್ಲ. What's wrong with you Rajat? ಏನಾಗಿದೆ ನಿಂಗೆ? ಇಂಥ ಶೋ ಪ್ರತಿ ಮಾಡೆಲ್ಸ್ಗಳ ಕನಸು. Don't you know that? ನನ್ನ ಲವ್ ಮಾಡ್ತಿದ್ಯಾ? ನಾನೇನು ನನಗೇನು ಇಷ್ಟ ಅಂತ ಅರ್ಥ ಆಗ್ತಿಲ್ವಾ ನಿಂಗೆ? Look, I can't do this. ನಾನು ಹೋಗಿಲ್ಲ ಅಂದರೆ ವಿರಾಜ್ಗೆ ಅವಮಾನ ಆಗುತ್ತೆ. ಅದರ ಜೊತೆಗೆ ಅವನ ಕೋಪಕ್ಕೆ ನಾನು ತುತ್ತಾಗಬೇಕಾಗತ್ತೆ. ಗುರಿಯಾಗೋಕ್ಕಿಷ್ಟ ಇಲ್ಲ ನನಗೆ. I can't bear him ಎಂದು ಮತ್ತೆ ಹೊರಟವಳ ನೋಡ್ತಾ, ನಾನಿಷ್ಟೋ ದಿವಸ ಪ್ರತಿ ನಿಮಿಷ ಪ್ರತಿ ಕ್ಷಣ ಅನುಭವಿಸ್ತಿರೋ ಪಶ್ಚಾತ್ತಾಪಕ್ಕೆ ಒಂದು ಸಣ್ಣ ಅಳಿಲು ಸೇವೆ ಮಾಡಿ ಶಿಕ್ಷೆ ಕಮ್ಮಿ ಮಾಡ್ಕೊಳ್ಳೋಕೆ ಬಿಡಲ್ವಾ ನೈರಾ ಎಂದ. ಬಾಗಿಲು ತೆರೆಯಲು ಹೋದವಳ ಕೈ ಈಗ ಹಿಂದೆ ಸರಿಯಿತು. ವಾಟ್ ಎಂದು ಅವನ ಕಡೆ ನೋಡಿದ್ಲು. ಅವಳ ಕಡೆಗೆ ಕಣ್ತುಂಬಿಕೊಂಡು, ಎಸ್ ನೈರಾ, ಅಲ್ಲಿ ನೀನು ಶೋ ಮಾಡೋಕ್ಕಿಂತ ವಿರಾಜ್ ಹೆಂಡತಿಯಾಗಿರೋ ಸಿರಿ ಮಾಡೋದೇ ಸರಿ, ಮತ್ತೆ ವಿರಾಜ್ಗೆ ಕೂಡ ಅದೇ ಆಸೆ ಎಂದ. ಈಗಂತೂ ಅವಳಿಗೆ ಶಾಕ್ ಆಯಿತು. What, ಸಿರಿ ವಿರಾಜ್ ಸಿಂಹಾದ್ರಿನ ಹೆಂಡ್ತಿನ ಎಂದು ಕೇಳಿದ್ಲು ತಲೆ ಆಡಿಸ್ತಾ. ಏನು ಹೇಳ್ತಾ ಇದೆಯಾ ರಜತ್? ವಿರಾಜ್ ಸಿರಿ ಗಂಡ ಹೆಂಡ್ತಿನ?
Are you sure ಎಂದು ಕೇಳ್ತಾ ಹತ್ರ ಬಂದ್ಲು. ಹೌದು, ಮತ್ತೆ ಅವರಿಬ್ರು ದೂರ ಆಗೋಕೆ ಕಾರಣ ಯಾರು ಗೊತ್ತಾ ಎಂದ. ಯಾರು ಎಂದವಳ ಹೃದಯ ಬಡ್ಕೊಳ್ತಾ ಇತ್ತು. ಯಾಕೋ ಹೆದರಿಕೆ ಶುರುವಾಯಿತು ಅವಳಿಗೆ. ನಾನೇ, ನಿನ್ನ ಬಾಯ್ ಫ್ರೆಂಡ್ ನಾನೇ, ರಜತ್ ನವದೀಪ್ ಎಂದ. ಅವಳ ಮನಸ್ಸಿಗೆ ತುಂಬ ನೋವಾಯಿತು. ಅಂದರೆ ಎಂದಳು ನಡುಗುವ ಧ್ವನಿಯಲ್ಲಿ. ಅವಳ ಮೊಗ ಬೊಗಸೆ ಹಿಡಿದವನು, ನಾನು ನಿಂಗೆ ಹೇಳಿದ್ನಲ್ಲ ನನ್ನಿಂದ ಸಣ್ಣ ವಯಸ್ಸಲ್ಲಿ ಒಂದು ದೊಡ್ಡ ತಪ್ಪಾಯಿತು ಅಂತ ಎಂದ. ಹಾಂ, ಅದೇ ಕಾರ್ ಆಕ್ಸಿಡೆಂಟ್ ಎಂದಳು. ನಾನು ಆಕ್ಸಿಡೆಂಟ್ ಮಾಡಿದ್ದು ಸಿರಿ ತಾಯಿಗೆ ಎಂದ. ಅದನ್ನು ಕೇಳಿದ್ದೆ ಅವಳಿಗೆ ಆಘಾತವಾಯಿತು. ಹೌದಾ, ನಿಂಗೆ ಹೇಗೆ ಗೊತ್ತು ಎಂದು ಕೇಳಿದಾಗ, ನೈರಾ, ಸಿರಿ ಯಾಕೆ ವಿರಾಜಿಂದ ದೂರ ಇದ್ಲು ಅಂತ ವಿರಾಜ್ ಅಜ್ಜಿ ಬಳಿ ಮಾತಾಡ್ತಿದ್ಲು. ಗೊತ್ತಾಯ್ತು, ವಿರಾಜ್ ಸಿರಿಯಿಂದ ದೂರ ಆಗೋಕೆ ಕಾರಣ ಸಿರಿ ತಾಯಿನ ಅವನೇ ಆಕ್ಸಿಡೆಂಟ್ ಮಾಡ್ದ ಅನ್ನೋ ನೋವಿಗೆ ತನಗೆ ತಾನೇ ಶಿಕ್ಷೆ ತಗೊಳ್ಳೋದಕ್ಕೆ ಅಂತ ಗೊತ್ತಾಯ್ತು. ಆದರೆ ಅಸಲಿ ಆಕ್ಸಿಡೆಂಟ್ ಮಾಡಿರೋ ಪಾಪಿ ನಾನು, ಅವಳನ್ನು ಅನಾಥೆ ಮಾಡಿದ್ದು ನಾನು. ಆದರೆ ಇಷ್ಟು ವರ್ಷ ಒಂದು ಕುಟುಂಬವನ್ನು ಅನಾಥರು ಮಾಡಿದೆ ಅಂತ ವಿರಾಜ್ ಒದ್ದಾಡ್ತಿದ್ದ. ಸಿರಿ ತಾಯಿನೇ ಕೊಂದಿದ್ದು ಅಂತ ಅವನಿಗೆ ಗೊತ್ತಾದ್ಮೇಲೆ ಎಷ್ಟು ನೋವು ಪಟ್ಟಿರ್ತಾನಲ್ವಾ? ಅವರಿಬ್ಬರ ಬದುಕು ನನ್ನಿಂದ ತಾನೇ ಹಾಳಾಗಿದ್ದು. ನಾನೇ ಅಲ್ವಾ ಮೋಸಗಾರ? ಪ್ರಾಣಕ್ಕೆ ಪ್ರಾಣ ಕೊಡು ಸ್ನೇಹಿತನನ್ನು ಕಳ್ಕೊಂಡು ಏನು ಸಾಧಿಸ್ದೆ ನಾನು ನೈರಾ? ನನ್ನಂಥ ಸ್ವಾರ್ಥಿ ಯಾರಿರ್ತಾರೆ ನೀನೇ ಹೇಳು. ನನ್ನಂಥ ನೀಚನಿಗೆ ಶಿಕ್ಷೆ ತಾನೇ ಏನು ಕೊಡ್ತಾರೆ? ನಾನು ಅವನಿಗೆ ಹೇಳಿದ ಒಂದು ಸುಳ್ಳಿನಿಂದ ಇಲ್ಲಿವರೆಗೂ ಸರಿಯಾಗಿ ನಿದ್ರೆ ಮಾಡಿಲ್ಲ ನೈರಾ. ನನಗೆ ನಾನೇ ಮೋಸಗಾರ ಅಂತ ದಿನ ನನ್ನ ಪ್ರತಿಬಿಂಬ ಹೇಳ್ತಿದೆ. ಅದಕ್ಕೆ ಈ ಸತ್ಯವನ್ನು ಇಡೀ ಪ್ರಪಂಚದ ಮುಂದೆ ಇಲ್ಲಿ ವಿರಾಜ್ ಸಿರಿನ ಒಂದು ಮಾಡ್ತೀನಿ. ಅವರನ್ನು ಸ್ಟೇಜ್ ಮೇಲೆ ಒಂದು ಮಾಡಿ ಇರೋ ಸತ್ಯ ಹೇಳಿ ನಾನು ಜೈಲಿಗೆ ಹೋಗ್ತೀನಿ ಎಂದು ಹೇಳ್ತಿದ್ದವನ ಮಾತುಗಳನ್ನು ಕೇಳ್ತಾ ನೈರಾ ಕಣ್ಣುಗಳು ತುಂಬಿ ಬಂತು. ಅವಳ ಕಣ್ಣುರಿಸುತ್ತಾ, ಶಿಕ್ಷೆ ಅನುಭವಿಸಿ ಬರೋವರೆಗೂ ನೀನು ಕಾಯಬೇಡ ನೈರಾ. ಯಾರಾದರೂ ಒಳ್ಳೆ ಹುಡುಗನ ನೋಡಿ ಮದುವೆ ಆಗಿ ಸೆಟಲ್ ಆಗು. I am sorry Naira, ನನಗೆ ನಿನ್ನಂಥ ಲೈಫ್ ಪಾರ್ಟ್ನರ ಪಡೆಯೋ ಯೋಗ್ಯತೆ ಇಲ್ಲ. ಅವನಂಥ ಒಳ್ಳೆ ಸ್ನೇಹಿತನ ಪಡೆಯೋ ಯೋಗ್ಯತೆ ಕೂಡ ಇಲ್ಲ. I am sorry ಎಂದವನ ನೋಡ್ತಾ ತಾನೂ ಅಪ್ಪುತ್ತಾ ಮನದಾಳದ ನೋವನ್ನು ಹೊರಗಾಕೋಕೆ ನೋಡಿದ ರಜತ್. ಅವನನ್ನು ಅಪ್ಪಿ, ರಜತ್, ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಯಾವುದಿದೆ ಹೇಳು? ಇಷ್ಟಕ್ಕೂ ಆಕ್ಸಿಡೆಂಟ್ ಆಗೋಕೆ ಕಾರಣ ಯಾರು ಅಂತ ನಿಂಗೆ ಗೊತ್ತಿಲ್ಲ ಅಲ್ವಾ? ಅವತ್ತು ನೀನು ವಿರಾಜ್ ಒಂದೇ ಕಾರಲ್ಲಿದ್ರಿ ಅಂದೆ. ಬ್ರೇಕ್ ಫೇಲ್ ಆಗೋಕೆ ಕಾರಣ ಯಾರು ಹೇಳು? ಇದೆಲ್ಲ ಆಕಸ್ಮಿಕ ಅಲ್ವಾ ಎಂದು ಕೇಳಿದ್ಲು. ಗೊತ್ತಿಲ್ಲ ಎಂದ. ಅವನ ಮೊಗ ನೋಡ್ತಾ, ಅವತ್ತೇನಾಯಿತು ಅಂತ ನೀನು ಸರಿಯಾಗಿ ಹೇಳು. ನಮ್ಮ ಡ್ಯಾಡಿ ಹತ್ರ ಮಾತಾಡ್ತೀನಿ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ. ಬ್ರೇಕ್ ಫೇಲ್ ಸುಮ್ಮನೆ ಆಗಿರುತ್ತಾ? ಏನೋ ಆಗಿದೆ. ಮತ್ತು ನೀವಿಬ್ಬರು ಕುಡ್ದದ್ದು ಜ್ಯೂಸ್ ಅಲ್ವಾ? ಹೇಗೆ ನಿಮಗೆ ಔಟ್ ಆಫ್ ಕಂಟ್ರೋಲ್ ಇತ್ತು ಹೇಳು ಹೇಳು ರಜತ್, ಮನಸ್ಸಲ್ಲಿ ಏನಿದೆ ಅದನ್ನು ಹೇಳು ಎಂದು ಮಗುವಿನ ಬಳಿ ಕೇಳೋ ಹಾಗೆ ಕೇಳೋಕೆ ಶುರು ಮಾಡಿದ್ಲು ನೈರಾ. ಒಂದೆಡೆ ರೆಡ್ ಕಾರ್ಪೆಟ್ ಮೇಲೆ ಬರ್ತಿದ್ದ ಕೆಲ ಮಾಡೆಲ್ಸ್, ಸೆಲೆಬ್ರಿಟೀಸ್ ಬಳಿ ಮೀಡಿಯಾದವರು ಮಾತುಕತೆ ನಡೆಸ್ತಿದ್ರು. ಈ ಶೋನಲ್ಲಿರೋ ಎಕ್ಸ್ಪೆಕ್ಟೇಷನ್ ಏನೆಂದು ಚರ್ಚೆ ಮಾಡ್ತಿದ್ರು. ಶೋನಲ್ಲಿ ಗೊತ್ತು ಗುರಿಗಳನ್ನು ಸರಿಪಡಿಸುವ ಜಡ್ಜ್ಗಳ ಆಗಮನವೂ ಅದಾಗಲೇ ಆಗಿತ್ತು. ಭಾರತದಲ್ಲಿ ಹುಟ್ಟಿ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾಗಿರೋ ಸೂಪರ್ ಮಾಡೆಲ್ ಅದ್ವೈತ ಶೆಟ್ಟಿ ಹಾಗೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮಾಡೆಲ್ಗಳನ್ನು ತಯಾರಿ ಮಾಡಿ ಹೆಸರುವಾಸಿ ಮಾಡಿಸೋ ಗುರುಗಳಾದ ಅಲೋಕಿತ್ ಮೆನನ್ ಆಗಮನವಾಗಿದ್ದೇ ಅವರ ಬಳಿ ಎಂದಿನ ಶೋನಲ್ಲಿರೋ ಎಕ್ಸ್ಪೆಕ್ಟೇಷನ್ ಏನೆಂದು ಕೇಳಿದ್ರು ಮೀಡಿಯಾದವರು.
ಸರ್, ಮಾಡೆಲ್ಸ್ ಅಂದರೆ ಕೇವಲ ನೋಡಲು ಸುಂದರವಾಗಿದ್ದರೆ ಸಾಕು ಕಲ್ಪನೆ ಇದೆ ಹೊರಗಿನ ಜನರಿಗೆ. ಮಾಡೆಲ್ಸ್ ಅಂದರೆ ನಿಮ್ಮ ಪ್ರಕಾರ ಯಾರು ಎಂದು ಕೇಳಿದ ಪ್ರಶ್ನೆಗೆ, ನಿಮ್ಮ ರೋಲ್ ಮಾಡೆಲ್ ಯಾರು ಎಂದು ಕೇಳಿದ ಅಲೋಕಿತ್ ಮೆನನ್. ಸರ್, ನಮ್ಮ ರೋಲ್ ಮಾಡೆಲ್ ನಮ್ಮಪ್ಪ ಎಂದನು ಓರ್ವ ಮೀಡಿಯಾದವ. ವಾವ್, ಗ್ರೇಟ್, ಯಾಕೆ ಅವರು ನಿಮ್ಮ ರೋಲ್ ಮಾಡೆಲ್ ಎಂದು ಕೇಳಿದ. ಯಾಕಂದರೆ ನಾನಿವತ್ತು ಈ ರೀತಿ ಒಂದು ಕೆಲಸದಲ್ಲಿದ್ದೀನಿ, ಎಷ್ಟೇ ಕಷ್ಟ ಬಂದರೂ ಸೋಲೊಪ್ಪಬಾರ್ದು ಅಂತ ನನಗೆ ಸೋತಾಗ ಧೈರ್ಯ ಹೇಳಿದ್ದು ಅವರೇ, ಅದಕ್ಕೆ ಎಂದನು ಆ ಹುಡುಗ. Too good, very good. ಹಾಗೆ ಒಬ್ಬ ಸೂಪರ್ ಮಾಡೆಲ್ ಅಂದರೆ ಕೇವಲ ಬೆಳ್ಳಗೆ ತೆಳ್ಳಗೆ ಸುಂದರವಾಗಿರೋರಲ್ಲ, ಜನರಿಗೆ ಮುಂದಿನ ಪೀಳಿಗೆಗೆ ಮಾಡೆಲ್ ಆಗೋರು. ಅಂದರೆ ಅವರಿಂದ ಜನರು ಏನು ಕಲಿಬಹುದು, ಏನು ಕಲಿಬೇಕು ಅಂತ ವಿವರಿಸೋ ಆಗಿರಬೇಕು. ಪ್ರತಿಯೊಬ್ಬರು ಸುಂದರವಾಗೇ ಇರ್ತಾರೆ, ಆದರೆ ಯಾಕೆ ಅವರು ಸುಂದರವಾಗಿದ್ದಾರೆ ಅಂತ ತೋರಿಸೋ ವೇದಿಕೆ ಈ GSM ವೇದಿಕೆ. ನಾನು ಅಷ್ಟೇ, ಯಾಕೆ ಅಲ್ಲಿರೋ models glam the super model ಆಗ್ತಾರೆ ಅಂತ ನೋಡೋಕ್ಕೆ ಕಾಯ್ತಾ ಇದ್ದೀನಿ. ಸೋ ಎಕ್ಸೈಟೆಡ್ ಎಂದನು ನಗುತ್ತಾ. ಅವನ ಉತ್ತರ ಕೇಳಿ ಅವನು ಮಾಡೆಲ್ಗಳಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾನೆ ಎಂದು ಅಲ್ಲಿನವರಿಗೆ ಸಣ್ಣ ಕ್ಲಾರಿಟಿ ಸಿಕ್ತು. ನಂತರ ಅವರು ಮಾತಾಡಿಸಿದ್ದು ಅದ್ವೈತಾಳನ್ನ. ಮೇಡಮ್, ನೀವು ಜಗತ್ತಿನ ಸೂಪರ್ ಮಾಡೆಲ್ಗಳಲ್ಲಿ ಅತಿ ಹೆಚ್ಚು ಹೆಸರು ಮಾಡಿ ಮಂಗಳೂರಿನಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿರೋರು. ನಿಮ್ಮ ಪ್ರಕಾರ glam the super model show ಗೆಲ್ಲೋಕೆ ಯಾವ ಅಂಶ ಮುಖ್ಯ ಎಂದು ಕೇಳಲು, ಮಾಡೆಲ್ ಅಂದರೆ ಸ್ಕಿನ್ ಶೋ ಮಾಡಬೇಕು, it's important ಏನು ಅಂತ ನನ್ನಪ್ಪ ನನಗೆ ಈ ಜಗತ್ತಿಗೆ ಹೋಗಬೇಡ ಅಂದರು. ಆದರೂ ನಾನು ಇದೇ ಜಗತ್ತನ್ನು ಆಯ್ಕೆ ಮಾಡಿದೆ. ಸ್ಕಿನ್ ಶೋ ಮಾಡಿದ್ರೆ ಮಾತ್ರ ಮಾಡೆಲ್ ಆಗ್ತಾರೆ ಅನ್ನೋದು ಸುಳ್ಳು. ಮಾಡೆಲ್ ಆಗೋಕ್ಕೆ ಕಾನ್ಫಿಡೆನ್ಸ್ ಮುಖ್ಯ, ತನ್ನ ಗ್ರೇಸ್ ಮುಖ್ಯ, ನನ್ನ ಆಯ್ಕೆ ಮುಖ್ಯ ಅಂತ ಪ್ರೂವ್ ಮಾಡಿದೆ. ಮಾಡೆಲ್ ಅಂದರೆ ಕೇವಲ ಗ್ಲಾಮರ್ ಗೊಂಬೆ ಅಲ್ಲ, ಅವಳಿಂದ ಈ ಪ್ರಪಂಚಕ್ಕೆ ಏನು ಮೆಸೇಜ್ ಕೊಡೋಕ್ಕೆ ಸಾಧ್ಯ, ತನ್ನ ಗುರುತಿಸುವ ಜಗತ್ತಿಗೆ ತಾನೇನು ಮಾಡೋಕ್ಕೆ ಸಾಧ್ಯ ಅಂತ ಆಶಯ ಇಟ್ಟಿರ್ತಾಳಲ್ಲ, ಆ ಆಶಯದ ಕುರಿತು ಜಾಗರೂಕರಾಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಶ್ರದ್ಧೆ ಮುಖ್ಯ. ನೀನು ಹೇಗೆ ಇದ್ರೂ ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನೀನು ಮಾಡಿರೋ ಕರ್ತವ್ಯ ಕಾಣುವಂಥ ಶ್ರದ್ಧೆಯ ಜೊತೆಗೆ ಹೆಜ್ಜೆ ಸಾಗಿಸ್ಬೇಕು. ಕ್ರಿಯೇಟಿವಿಟಿ ಮುಖ್ಯ, ಅದೇ ಮಾಡೆಲ್ಗಳಲ್ಲಿ ಇರಬೇಕಾದ ಅಂಶ. ಆಲ್ the best ladies ಎಂದವಳೇ ಅಲೋಕಿತ್ ಜೊತೆಗೆ ಹೊರಟಳು ಅದ್ವೈತ. ಎಲ್ಲವನ್ನ ದೊಡ್ಡ ಪರದೆ ಲೈವ್ ನೋಡ್ತಿದ್ದ ಸಿರಿಗೆ ದಿಗಿಲಾಯ್ತು. ಜಡ್ಜಸ್ ಕೂಡ ಬಂದಾಯ್ತು, ಇನ್ನೇನು 2 ಗಂಟೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ವಿರಾಜ್ ಸರ್ ಕೂಡ ಬಂದಿಲ್ಲ, ನೈರಾ ಕೂಡ ಫೋನ್ ಪಿಕ್ ಮಾಡ್ತಿಲ್ಲ. ಏನು ಮಾಡೋದು, ವಿರಾಜ್ ಸರ್ ಕೂಡ ಇಲ್ಲಿಲ್ಲ, ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತದೆ ವಿದ್ಯುತ್ ಎಂದು ಹೇಳೋದು ಕೇಳ್ತಾ ಅಕ್ಕನ ಟೆನ್ಷನ್ ಬಗ್ಗೆ ಮತ್ತೊಮ್ಮೆ ಕೇಳಲು ಬರುವ ವಿದ್ಯುತ್, ಭಾವ ಕೂಡ ಕಾಣಿಸ್ತಾ ಇಲ್ಲ, ಈ ಶೋನಲ್ಲಿ ನಮ್ಮ ಕಡೆಯಿಂದ ಯಾರು ಮಾಡೆಲ್, ಅವರೆಲ್ಲಿ ಎಂದು ಕೇಳಿದ. ಬೆಳಿ ಬಂದು ಟೆನ್ಷನ್ ಹೊತ್ತ ಮುಖದಲ್ಲಿ, ವಿದ್ಯುತ್ ಎಲ್ಲಿದ್ದಾರೆ ವಿರಾಜ್ ಸರ್ ಅಂತ ಗೊತ್ತಿಲ್ಲ ಕಣೋ, ತುಂಬ ಭಯ ಆಗ್ತದೆ ಈ ಶೋನಲ್ಲಿ ಏನಾಗುತ್ತೆ ಅಂತ. ನೈರಾ ಮಾಡೆಲ್, ಅವಳನ್ನು ಹುಡುಕಿ ವಿರಾಜ್ ಸರ್ ಹೋಗಿತ್ತು, ನೋಡಿದ್ರೆ ಅವರೂ ಪತ್ತೆ ಇಲ್ಲ. ಹಾಗೆ ರಜತ್ ಸರ್ ಕೂಡ, ಅವರೇ ಶೋ ಸ್ಪಾನ್ಸರ್, ಯಾಕೋ ಕೈ ಕಾಲು ತಣ್ಣಗಾಗ್ತದೆ ಕಣೋ ಎಂದಳು. ಭಯದಲ್ಲಿ ಅವಳ ಕೈ ಹಿಡಿತು, ಅಕ್ಕ ಟೆನ್ಷನ್ ಆಗ್ಬೇಡ, ಭಾವ ಏನಾದರೂ ಮಾಡ್ತಾರೆ, ಅವರು ಸೋಲೋದಿಲ್ಲ, ಅವರಿಗೆ ಎಲ್ಲ ಗೊತ್ತಿರುತ್ತೆ. ಭಾವ ಸುಮ್ಮನೆ ಅಲ್ಲ ಕಣೆ, ಅವರು ಬುದ್ಧಿವಂತರು, ಅವ್ರಿಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾರಿಂದ ಏನು ಮಾಡಿಸ್ಬೇಕು ಎಲ್ಲ ಗೊತ್ತಿರುತ್ತೆ. ಸರಿಯಾದ ಟೈಮ್ಗೆ ಸರಿಯಾದ ಕೆಲಸ ಮಾಡಿಸೋ ಕೆಪಾಸಿಟಿ ಇದೆ ಅವ್ರಿಗೆ, ನೀನು ಟೆನ್ಸ್ ಆಗಬೇಡ ಎಂದು ವಿದ್ಯುತ್ ಧೈರ್ಯ ಹೇಳುವಾಗ ಬರುವ ಚೋಟು, ಮಮ್ಮ ನೀವೇನು ರೆಡಿ ಆಗಿಲ್ವಾ? ಸ್ಟೇಜ್ ರೆಡಿ ಆಗಿದೆಯಲ್ಲ, ಬಗ್ಗೆ ಜಪ ಮಾಡೋದು ಬಿಟ್ಟು ಹೋಗಿ ರೆಡಿಯಾಗಿ ಎಂದ. ಸಿರಿ ಮೊದಲೇ ಟೆನ್ಷನ್ ಆಗಿದ್ಲಲ್ವಾ, ಈಗ ಮಗನ ಮುದ್ದು ಮಾತು ಕೂಡ ತರಿಸ್ಬಿಟ್ಟಿತ್ತು. ಸ್ಟೇಜ್ ರೆಡಿ ಆದ್ರೆ ನಾನೇನು ಶೋ ಕೊಡ್ತೀನ, ನಾನೇನಕ್ಕೆ ರೆಡಿ ಆಗಬೇಕು ಎಂದಳು ಕೋಪದಲ್ಲಿ. ಒಳ್ಳೆ ಐಡಿಯಾ ಅಕ್ಕ, ನೀನೇ ಶೋ ಮಾಡ್ಬೋದಲ್ಲ ಎಂದು ವಿದ್ಯುತ್ ಹೇಳೋದು ಕೇಳ್ತಾ ಸಿರಿ ತಬ್ಬಿಬ್ಬುಗೊಂಡ್ರೆ, ಮೊಮ್ಮ ರಾತ್ರಿ ಮತ್ತೆ ಬರ್ತಿತ್ತಲ್ಲ ನಿಮ್ಮೆಲೆ ಮೋಹಿನಿ, ಇವತ್ತೇನು ಬೆಳಿಗ್ಗೆನೆ ಬಂದಿದೆ ಎಂದ ಚೋಟು. ಸಿರಿ ಅಸಹನೆಯಿಂದ ಚೋಟು ಜಾಸ್ತಿ ಆಯಿತು ನಿಂದು ಎಂದಾಗ, ಮೊಮ್ಮ ನಾಗವಲ್ಲಿ ಆಂಟಿನೂ ಬಂದ್ರಾ ಎಂದು ಮತ್ತೆ ರೇಗಿಸಿದ. ಇನ್ನೇನು ಹೇಳೋ ಮುನ್ನವೇ, ಅಕ್ಕ ಅವನಿಗೇನು ಗೊತ್ತಾಗಲ್ಲ, ಅವನು ಸಣ್ಣವನು, ಕೋಪ ಮಾಡ್ಕೋಬೇಡ್ವೆ ಎಂದು ತಡೆದನು ವಿದ್ಯುತ್. ದೊಡ್ಡ ಮನುಷ್ಯ ನನ್ನೇ ಆಡ್ಕೊಳ್ತಾನೆ, ಕರ್ಕೊಂಡು ಹೋಗೋ ಇವನನ್ನ, ಇವನಿಲ್ಲೇ ಇದ್ರೆ ನನ್ನ BP ಇರುತ್ತೆ, ಇವ್ರಪ್ಪನಿಗಿಂತ ಹೆಚ್ಚೆ ಕಾಟ ಕೊಡ್ತಾನೆ ಅವನು, ಎಲ್ಲ ನನ್ನ ಕರ್ಮ ಎಂದಳು ಅಳು ಮುಖ ಮಾಡ್ತಾ. ಓಯ್ ಮಮ್ಮ, ನಾನೊಂದು ರೌಂಡ್ ಹಾಕಿ ಬಂದೆ, ಒಬ್ರು ಮುಖ ಸೌತೆಕಾಯಿ, ಇನ್ನೊಬ್ರು ಮುಖ ಕುಂಬಳಕಾಯಿ, ಮತ್ತೊಬ್ರು ಮೆಣಸಿನ್ಕಾಯಿ ಬಜ್ಜಿ, ಮತ್ತೊಬ್ರು ಬದನೆಕಾಯಿ ಬೋಂಡ ರೀತಿ ಇದ್ದಾರೆ. ಮಮ್ಮ ಅಲ್ಲಿರೋ ಹುಡುಗಿರೆಲ್ಲ ಅಷ್ಟಕ್ಕಷ್ಟೇ, ನೀವು ಶೋ ಮಾಡಿದ್ರೆ ವಿನ್ ಆಗೋದು ಪಕ್ಕಾ ಎಂದ ಚೋಟು ದೊಡ್ಡ ಮನುಷ್ಯನ ಹಾಗೆ. ಅವನ ಮಾತು ಕೇಳಿ ವಿದ್ಯುತ್ಗೆ ನಗು ಬಂದ್ರೆ ಸಿರಿಗೆ ತಲೆ ಕೆಡ್ತು. ಬಾಯಿ ಮುಚ್ಕೊಂಡು ಹೋಗಿ ಕೂತ್ಕೋ, ಇಲ್ಲ ನಾಲ್ಕು ಬಾರಿಸ್ತೀನಿ ನಿಂಗೆ, ಇಲ್ಲ ಬಾವಿಗೆ ಎತ್ತು ಬಿಸಾಕ್ತೀನಿ ನಿನ್ನ, ಈ ಸಾರಿ ನೋಡ್ತೀಯಾ, ದೊಡ್ಡ ಮನುಷ್ಯ ಬಂದ್ಬಿಟ್ಟ ಸಲಹೆ ಕೊಡೋಕೆ ಎಂದಳು ಸಿಟ್ಟಲ್ಲಿ. ನಿನಗೆ ಪಟ್ಟ ಅಂತ ಬಂತು ಕೋಪ. ಎಷ್ಟೇ ಆದ್ರೂ ಕೇಳ್ಬೇಕಾ, ಲಂಕಾಧಿಪತಿ ಮಗ ಅಲ್ವಾ, ಕೋಪಕ್ಕೆ ಅಧಿಪತಿ. ಸಣ್ಣ ಮೂತಿನ ಒಪ್ಪಿಸಿಕೊಂಡು, ಈಗ ನನ್ನ ಬಾಯಿ ಮುಚ್ಚಿಸ್ತೀರಾ, ಆಮೇಲೆ BM ಬರಲಿ, ಅವರು ಅದೇ ಹೇಳ್ತಾರೆ, ನನ್ನ ದೇಶ್ BM ದೇಶ್ ಒಂದೇ, ಮತ್ತೆ ಪಪ್ಪ ಬರಲಿ ನಾಳೆ ನಿಮ್ಮ ಬಗ್ಗೆ ಕೆಜಿ ಕೆಜಿ ಚಾಡಿ ಹೇಳ್ತೀನಿ ಎಂದು ತುಸು ಕೋಪದಲ್ಲಿ ಅಲ್ಲಿಂದ ಹೋದ ಚೋಟ ರಾವಣ್. ನಿಲ್ಲು ಬಂಗಾರ ಚೋಟು ಎಂದು ವಿದ್ಯುತ್ ಕರೆಯುತ್ತಿದ್ರು ಹೊರಟ್ಬಿಟ್ಟ. ಪುಟ್ಟ ಸ್ವಾಭಿಮಾನಿ ಅವನು, ಅಪ್ಪನಷ್ಟೇ ಕೋಪಿಷ್ಟ. ಅವನು ಹೋಗೋದು ನೋಡುವ ಸಿರಿ, ಸರಿಗಿದ್ದಾರೆ ಅಪ್ಪ ಮಗ, ಇವನಪ್ಪ ಏನು ಮಾಡ್ತೀನಿ ಏನು ಮಾಡಲ್ಲ ಏನೂ ಹೇಳಲ್ಲ, ಇನ್ನು ಇವನು ಏನು ಮಾಡಬೇಕು ಏನು ಮಾಡಬೇಡ ಅಂತ ಈಗಲೇ ಸಲಹೆ ಕೊಡುವಷ್ಟು ಬೆಳೆದಿದ್ದಾನೆ. ಇಬ್ರಿಗೂ ನನ್ನ ತಲೆ ಬಿಸಿ ಮಾಡೋದ್ರಲ್ಲಿ ಏನು ಖುಷಿನೋ. ನಾನು ರೆಡಿಯಾಗಿ ಶೋ ಮಾಡೋಕ್ಕಾಗತ್ತಾ? ಇಲ್ಲಿರೋ ಮಾಡೆಲ್ಗಳು ಮದುವೆ ಆಗದೆ ಗ್ಲಾಮರ್ ಮೇಂಟೈನ್ ಮಾಡಿರೋ ಹುಡುಗಿರು, ನಾನು ಮದುವೆ ಆಗಿ ಮಗುವಾಗಿರೋ ತಾಯಿ, ನಾನು ಅವ್ರಿಗೆಲ್ಲ ಕಾಂಪೀಟ್ ಮಾಡೋಕ್ಕಾಗತ್ತಾ ಎಂದಳು ಸಿರಿ. ಯಾಕಾಗಲ್ಲ ಅದಕ್ಕೆ? ರ್ಯಾಂಪ್ ಸೂಪರ್ ಮಾಡೆಲ್ ಶೋನಲ್ಲಿ ತೀರ್ಪುಗಾರರು ಎಕ್ಸ್ಪೆಕ್ಟ್ ಮಾಡ್ತಿರೋದು ಕೇವಲ ಮೈಮಾಟ ಚೆನ್ನಾಗಿರೋ ಸುಂದರಿಯರನ್ನಲ್ಲ. ಯಾಕೆ ನೀನೊಬ್ಬ ಸೂಪರ್ ಮಾಡೆಲ್ ಅಂತ ಒಪ್ಪಬೇಕು ಅನ್ನೋ ಸರಿಯಾದ ರೀಸನ್ ಹೇಳಿ ಜಗತ್ತಿಗೆ ಮಾರ್ಗದರ್ಶನ ನೀಡೋ ಮಾಡೆಲ್ಸ್ನ ಎನ್ನುತ್ತಾ ಬಂದಿದ್ಲು ಬರಿ. ಅವಳ ಧ್ವನಿ ಕೇಳ್ತಾ ಸಿರಿ, ಬರೀ ನೀನಾ ಅಜ್ಜಿಯಲ್ಲಿ ಎನ್ನಲು, ಹೊರಗಡೆ ಅವ್ರ ಮರಿ ಮೊಮ್ಮಗನಿಗೆ ಸಿಕ್ಕಿದ್ನಲ್ವಾ, ಅವನ ಜೊತೆಗಿದ್ದಾರೆ ಎಂದವಳೆ ಅವಳ ಬಳಿ ಬಂದು, ಅದಕ್ಕೆ ನೀವು ಅಣ್ಣನೇ ಈ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ನಾಯ್ರಾ ಬರದೆ ಹೋದರೆ ಅಣ್ಣನಿಗೆ ಅವಮಾನ ಆಗುತ್ತೆ, ಅದು ನೀವಿಷ್ಟ ಪಡಲ್ಲ ಅಲ್ವಾ, ಅದಕ್ಕೆ ತಡೆ ಮಾಡಬೇಡಿ, ಹೋಗಿ ನೀವೇ ರೆಡಿಯಾಗಿ ಎಂದಳು. ಬರೀ ನೀನು ತಲೆ ಇಲ್ಲದ ಮಾತೇ ಹೇಳ್ತಿದ್ಯಾ, ಇಂಥ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ನಾನೇನು ತಯಾರು ಮಾಡ್ಕೊಂಡಿದ್ದೀನ, ಸುಮ್ಮನೆ ಇರೋ ತಲೆನೋವಲ್ಲಿ ನೀವು ತಲೆ ತಿನ್ನಬೇಡಿ ಎಂದು ಸಿರಿ ಅಲ್ಲಿಂದ ಹೊರ ನಡೆದ್ಲು. ಮುಂದೆ ಒಂದ್ ಕಡೆ ನೈರಾ ಇಲ್ಲ, ಅವಳು ಬರೋದೂ ಇಲ್ಲ, ರಜತ್ ಬರೋದು ಬೇಡ ಅಂತಿದ್ದಾನೆ, ಇತ್ತ ಸಿರಿ ಶೋ ಕೊಡೋಕ್ಕೆ ರೆಡಿ ಇಲ್ಲ, ಅತ್ತ ವಿರಾಜ್ ಕಾಣೆಯಾಗಿದ್ದಾನೆ. ಮುಂದೇನಾಗತ್ತೆ? ಶೋ ನಡೆಯುತ್ತಾ ನಡೆಯಲ್ವಾ, ಅಥವಾ ಏನಾದರೂ ಟ್ವಿಸ್ಟ್ ಇದೆಯಾ? ನೋಡ್ತಾ ಇರಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.